ಅಂತೂ ಇಂತೂ ಇಂಚಲಕರಂಜಿ ಬಸ್ ನಿಲ್ದಾಣದಲ್ಲಿ karnataka ಸಾರಿಗೆ ಬಸ್ ಪ್ರವೇಶಕ್ಕೆ ಅನುಮತಿ ಘಟಕ ವ್ಯವಸ್ಥಾಪಕರ ಚರ್ಚೆ ಸಫಲ. ಹೌದು, ನಿಪ್ಪಾಣಿ, ಚಿಕ್ಕೋಡಿ, ಬೆಳಗಾವಿ, ಬಾಗಲಕೋಟೆ ಸೇರಿದಂತೆ karnataka ದಿಂದ ಇಂಚಲಕರಂಜಿ ಬಸ್ ನಿಲ್ದಾಣ ಪ್ರವೇಶಕ್ಕೆ ಕಳೆದ ಒಂದು ವಾರದಿಂದ ನಿರ್ಬಂಧ ಹೇರಿದ್ದ ಮಹಾರಾಷ್ಟ್ರ ರಾಜ್ಯ ಸಾರಿಗೆ ಸಂಸ್ಥೆ ಇಂಚಲಕರಂಜಿ ಘಟಕ ವ್ಯವಸ್ಥಾಪಕರು ಶುಕ್ರವಾರ ನಿಪ್ಪಾಣಿ ಘಟಕ ವ್ಯವಸ್ಥಾಪಕರೊಂದಿಗೆ ನಡೆದ ಚರ್ಚೆ ಸಫಲವಾಗಿದ್ದು, ಶುಕ್ರವಾರ ಸಾಯಂಕಾಲದಿಂದ karnataka ಬಸ್ಸುಗಳಿಗೆ ನಿಲ್ದಾಣ ಪ್ರವೇಶಿಸಲು ಅನುಮತಿ ನೀಡಿದ್ದರಿಂದ ಪ್ರಯಾಣಿಕರಲ್ಲಿ ಸಮಾಧಾನ ವ್ಯಕ್ತವಾಗುತ್ತಿದೆ. ಇಂಚಲಕರಂಜಿ ಬಸ್ ನಿಲ್ದಾಣದಲ್ಲಿ ಕಳೆದ ಒಂದು ವಾರದಿಂದ ನಿಲ್ದಾಣ ಆವರಣದಲ್ಲಿ ಸಿಮೆಂಟ್ ಕಾಂಕ್ರೀಟೀಕರಣ ಕಾರ್ಯ ನಡೆದಿದ್ದರಿಂದ ಬಸ್ ನಿಲ್ದಾಣದಲ್ಲಿ ಜನದಟ್ಟಣೆ ಹಾಗೂ ಬಸ್ಸುಗಳ ಪ್ರವೇಶಕ್ಕೆ ತೊಂದರೆಯಾಗುತ್ತಿತ್ತು. karnataka ದಿಂದ ಆಗಮಿಸುವ ಬಸ್ಗಳಿಗೆ ನಿಲ್ದಾಣದಲ್ಲಿ ಪ್ರವೇಶವಿಲ್ಲದೆ ಪ್ರವಾಸಿಗರು ಸುಡು ಬಿಸಿಲಿನಲ್ಲೇ ಶಿವಾಜಿ ವೃತ್ತದ ಬಳಿ ರಸ್ತೆಯಲ್ಲೇ ನಿಂತುಕೊಳ್ಳುವುದಲ್ಲದೆ ನಿರಂತರ ಅತಿಯಾದ ವಾಹನ ಸಂಚಾರವಿರುವ ಮುಖ್ಯ ರಸ್ತೆಯಲ್ಲಿ ಜನದಟ್ಟಣೆಯಿಂದ ರಸ್ತೆ ಬದಿಯಲ್ಲಿ ನಿಂತುಕೊಳ್ಳಬೇಕು ಆಗಿದ್ದರಿಂದ ಚಿಕ್ಕ ಮಕ್ಕಳು, ವೃದ್ಧರು ಸೇರಿ ಪ್ರವಾಸಿಗರಿಗೆ ತೀವ್ರ ತೊಂದರೆಯಾಗುತ್ತಿತ್ತು. ನಿಲ್ದಾಣದಲ್ಲಿನ ಕಾರ್ಪೊರೇಟೀಕರಣ ಕಾರ್ಯ ಇನ್ನೂ 5 ತಿಂಗಳವರೆಗೆ ನಡೆಯಲಿದ್ದು, ಪ್ರವಾಸಿಗರ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಿ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನಿಪ್ಪಾಣಿ ಘಟಕದ ವ್ಯವಸ್ಥಾಪಕ ಸಂಗಪ್ಪ ಬಜ್ಜನ್ನವರ್ ಹಾಗೂ ಲೆಕ್ಕಪತ್ರ ಅಧಿಕಾರಿ ಇಂಚಲಕರಂಜಿ ಘಟಕ ವ್ಯವಸ್ಥಾಪಕ ಸಾಗರ್ ಪಾಟೀಲ್ ರೊಂದಿಗೆ ಶುಕ್ರವಾರ ಚರ್ಚೆ ನಡೆಸಿ ಜಿಲ್ಲಾ ಘಟಕದ ಅಧಿಕಾರಿಗಳೊಂದಿಗೆ ಸಮಸ್ಯೆಯನ್ನ ಮಂಡಿಸಿ karnataka ದಿಂದ ಆಗಮಿಸುವ ಬಸ್ಗಳಿಗೆ ನಿಲ್ದಾಣದಲ್ಲಿ ಪ್ರವೇಶಿಸಲು ಅನುಮತಿ ನೀಡಿದ್ರು. ಇದರಿಂದಾಗಿ ಪ್ರವಾಸಿಗರು ನಿಟ್ಟುಸಿರು ಬಿಟ್ಟಿದ್ದು, ಸಕಾಲಕ್ಕೆ ಸಮಸ್ಯೆ ಬಗೆಹರಿಸಿ ವ್ಯವಸ್ಥೆ ಮಾಡಿದ್ದಕ್ಕೆ ನಿಲ್ದಾಣ ಘಟಕ ವ್ಯವಸ್ಥಾಪಕರ ದಿಟ್ಟ ನಿರ್ಣಯವನ್ನ ಪ್ರವಾಸಿಗರು ಸ್ವಾಗತಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಟ್ರಾಫಿಕ್ ಕಂಟ್ರೋಲರ್ ಶ್ರೀಶೈಲ್ ಗಿರಣ್ಣವರ್, RR Chauhan ಮಾತನಾಡಿ, ಕಳೆದ ಒಂದು ವಾರದಿಂದ karnataka ಬಸ್ಗಳಿಗೆ ಪ್ರವೇಶ ನಿರ್ಬಂಧಿಸಿದ್ದರಿಂದ ಅತೀವ ತೊಂದರೆಯಾಗುತ್ತಿತ್ತು. ಆದರೆ ಈ ಹೊತ್ತು ನಿಪ್ಪಾಣಿ ಘಟಕದ ವ್ಯವಸ್ಥಾಪಕರು ಇಂಚಲಕರಂಜಿ ಘಟಕದ ವ್ಯವಸ್ಥಾಪಕರೊಂದಿಗೆ ಚರ್ಚಿಸಿ ಸಮಸ್ಯೆ ಬಗೆಹರಿಸಿದ್ದು ಪ್ರವಾಸಿಗರಲ್ಲಿ ಸಮಾಧಾನ ತಂದಿದೆ ಎಂದರು.
ಈಗ ನಾವು ನಿಪ್ಪಾಣಿ ಡಿಪೋದಿಂದ ಚೌಹಾಣ್ ಕಂಟ್ರೋಲ್ ಹತ್ರ ಇಚಲಕರಂಜಿ ಕಂಟ್ರೋಲ್ ಪಾಯಿಂಟ್ನಾಗ ಕೆಲಸ ಮಾಡಕತ್ತೀವಿ. ಆದ್ರೆ ಈಗ ಇಲ್ಲಿ ಬಸ್ ಸ್ಟ್ಯಾಂಡ್ ಕಾಂಕ್ರೀಟ್ ಕೆಲಸ ಮಾಡೋದ್ರಿಂದ ನಮಗೆ ಹೊರಗೆ ಹಾಕಿದ್ರು, ಭಾಳ ತ್ರಾಸ ಆಗೈತೆ ನಮಗೆ. ಆಗ ಈಗ ನಮ್ಮ ಘಟಕ ವ್ಯವಸ್ಥಾಪಕರು ಮತ್ತು ನಮ್ಮ ಅಕೌಂಟ್ ಸೂಪರ್ವೈಸರು ಎಲ್ಲರೂ ಬಂದು ನಾವು ಇಚಲಕರಂಜಿ ಡಿಪೋ ಮ್ಯಾನೇಜರ್ ಕೂಡ ಮಾತಾಡಿ ಮಾತಾಡಿ ಮತ್ತು ನಮಗೆಲ್ಲ ಅನುಕೂಲ ಮಾಡಿಕೊಟ್ಟಾರ.
ಹೆಸರು
ಇವತ್ತಿನಿಂದ ಬಸ್ ಒಳಗೆ ಬರಕ್ಕೆ ಪ್ರವೇಶ ಮಾಡಿಕೊಟ್ಟಾರ.
ಅಲ್ಲ, ಯಾರ್ಯಾರು ಬಂದಿದ್ರು, ಏನ್ ಚರ್ಚೆ ಆಯ್ತು?
ಡಿಪೋ ಮ್ಯಾನೇಜರ್ ಬಂದ್ರು, ನಮ್ಮ ಡಿಪೋ ಮ್ಯಾನೇಜರ್ ಅಕೌಂಟ್ ಸೂಪರ್ವೈಸರ್ ಬಂದಿದ್ರು.
ಅವ್ರ ಹೆಸರೇನ್ರಿ?
ಅವ್ರ ಅಕೌಂಟ್ ಸೂಪರ್ವೈಸರ್ ಸಣ್ಣದಿ ಅಂತ, PG ಸಣ್ಣದಿ ಅಂತೇಳಿ, ಡಿಪೋ ಮ್ಯಾನೇಜರ್ ಸಂಗಪ್ಪ ಬಜ್ಜನ್ ಅವ್ರು ಅಂತೇಳಿ. ಅವ್ರು ಅದಾಗಿದ್ದ ಒಂದು ವಾರ ಮ್ಯಾಗ ಐತೆ ಸರ್.
ಹೊರಗೆ ಕಳಿಸ್ತಾ ಇದ್ರಿ? ಒಂದು ವಾರ ಮೇಲೆ ಆಯ್ತು. ಅದಕ್ಕೆ ಸ್ಪಂದಿಸಿ ನಿಮ್ಗೆ ಅನುಕೂಲ ಮಾಡಿ ಕೊಟ್ಟರು.
ಅನುಕೂಲ ಕೊಟ್ಟರು.
ಹಾಂ, ಹೇಳ್ರಿ.
ಏನು ಬಸ್ ಸ್ಟ್ಯಾಂಡ್ದಾಗ ಒಳಗೆ ಕೆಲಸ ಚಾಲೂ ಐತ್ರಿ ಅದ.
ಚಲೋ.
ಈ ಪಬ್ಲಿಕ್ ಎಲ್ಲ ಅಲ್ಲಿಂದ ಇಲ್ಲಿ ಬರ್ಬೇಕಾದ್ರೆ ತೊಂದರೆ ಆಕತಿ. ಬಾಜು ಪೊಲೀಸ್ ಸ್ಟೇಷನ್ ಮುಂದೆ ನಮ್ಮ ಗಾಡಿಗಳು ಸಗಡ ಬರ್ತವೆ, ಮತ್ತು ಜಾಸ್ತಿ ಒಳಗೆ ನಿಲ್ಲಂಗಿಲ್ಲ. ಬಂದ್ ಕೂಡಲೇ ಇಳಿಸೋದು, ಹೋಗ್ಬಿಡುದು ಹಂಗೆ. ಆ ಗಾಡಿ ಹೋದ್ಬೇಕು ಪ್ಯಾಸೆಂಜರ್ ಮತ್ತೆ ಬರ್ತಾರೆ. ಟೈಮಿಂಗ್ ಟೈಮಿಂಗ್ ಅಂತೇಳಿ ಹಂಗೆ ಟೈಮಿಂಗ್ ಏನಿಲ್ಲ, ಬಂದ ಕೂಡಲೇ ಹೋಗ್ಬಿಡ್ತಾವೆ ಅಂತ ನಾವು ಹೇಳ್ತೀವಿ.
ಇಲ್ಲ, ಚಿಕ್ಕೋಡಿಯಿಂದ ಬಂದೀವ್ರಿ ನಾವು. ಹೊಳ್ಳಿ ಬೆಳಗಾವ್ ಹೋಗ್ಬೇಕು. ಇಲ್ಲಿ ಬಸ್ ಸ್ಟ್ಯಾಂಡ್ ಇಲ್ಲ ಅಂದ್ರೆ ಮತ್ತೆ ಅನಾನುಕೂಲ ಆಗ್ತಾ ಇದೆ ಪ್ರಯಾಣಿಕರಿಗೆ ನಮಗೆ.
ಬಸ್ ಸ್ಟ್ಯಾಂಡ್ ಹಾಂ, ಇಲ್ಲಿ ಸಕಲ ತೆರಿವು.
ಇಷ್ಟ ಸಮಸ್ಯೆ, ಮತ್ತೇನಿಲ್ಲ. ಹಾ, ಸರ್ಗೆಲ್ಲ ತರಬಿ ಪೊಲೀಸರು ಟ್ರಾಫಿಕ್ ಅಂತ ತೆಗಿ ತೆಗಿ ಅಂತಾರೆ.
ಈ ಸಂದರ್ಭದಲ್ಲಿ ಇಂಚಲಕರಂಜಿ ಘಟಕದ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.